ನನ್ನ ಪ್ರಿಯ ಭಕ್ತರೇ, ಕ್ರಿಸ್ತನು ನಮ್ಮೊಂದಿಗಿರಲಿ, ಕರ್ತನ ಧ್ವನಿಯು ಸ್ತುತಿಸಲ್ಪಡಲಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಶುಭಾಶಯಗಳು. ಇಂದು ಆಗಸ್ಟ್ ತಿಂಗಳ 19ನೇ ದಿನ. 2025ನೇ ವರ್ಷದ 8ನೇ ತಿಂಗಳು, ಜಾರ್ಖಂಡ್ ರಾಜ್ಯದ ಪಲಾಮು ಜಿಲ್ಲೆಯ ಕುಂಡ್ಪಾನಿ ಗ್ರಾಮದ 8ನೇ ದಿನದಂದು, ನಾನು ಮಡ್ಕಿ ಕುಟುಂಬದಿಂದ ದೂರದಲ್ಲಿರುವ ಮತ್ತೊಂದು ಬಾವಿಯನ್ನು ಸೇರಿಕೊಂಡಿದ್ದೇನೆ. ಅವರು ಬೈಬಲ್ನಿಂದ ತಮ್ಮ ಒಂದು ವಚನದ ಕುರಿತು ಮಾತನಾಡಿದರು. ಸಂತ ಯೋಹಾನನ ಪವಿತ್ರ ಸುವಾರ್ತೆ, ಅಧ್ಯಾಯ 8, ಪದ್ಯ ಸಂಖ್ಯೆ 12. ನಂತರ ಯೇಸು ಮತ್ತೆ ಜನರಿಗೆ, ನಾನು ಲೋಕದ ಬೆಳಕು. ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ನಡೆಯುವುದಿಲ್ಲ, ಆದರೆ ಜೀವನದ ಬೆಳಕನ್ನು ಹೊಂದುವನು. ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಈಗ ನನ್ನ ಯೂಟ್ಯೂಬ್ ಚಾನೆಲ್ನ ಸ್ಟಿಂಗ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.